Hi, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಾನು ಒಂದು ಹೊಸ ಕಾನ್ಸೆಪ್ಟ್ ಜೊತೆ ಇವತ್ತಿಂದ ಬರೋಣ ಅಂತ ಅಂದ್ಕೊತಾ ಇದ್ದೀನಿ. ಅದೇನಂತ ಆಮೇಲೆ ಹೇಳ್ತೀನಿ. ಫಸ್ಟು ನನ್ನ ಡೇನ ನೋಡ್ಕೊಂಬನ್ನಿ.
ಹಸ್ಬೆಂಡು ವಾರಕ್ಕೊಂದ್ಸಲ ಅವರು ಗ್ಯಾಸ್ಟ್ರಿಕ್ ಆ ಥರ ಆಗುತ್ತೆ ಅಂದ್ಬಿಟ್ಟು ಬರೀ ಮಜ್ಜಿಗೆ ಅನ್ನ, ಮಜ್ಜಿಗೆ ಈ ಥರ ಕುಡಿತಾರೆ. ಅವ್ರಿಗೆ ಮಧ್ಯಾಹ್ನ ಬಾಕ್ಸಿಗೆ ಮಜ್ಜಿಗೆ ಅನ್ನ, ಪಲ್ಯ, ಅನ್ನ ಇಷ್ಟು ಹಾಕಿ ಇಟ್ಟಿದ್ದೀನಿ. ಅವರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೊರಟರು.
ಹಸ್ಬೆಂಡು ಕೆಲ್ಸಕ್ಕೆ ಹೋದರು. ನನಗೆ ಇವತ್ತೇನು ಕೆಲಸ ಹೇಳೋಗಿಲ್ಲ. ಸ್ವಲ್ಪ ಚೇಂಜಸ್ ಮಾಡಿದೆ ಗಿಡಗಳನ್ನ. ಇಲ್ಲೆಲ್ಲ ಧೂಳು ಗುಡಿಸ್ಕೊಂಡೆ. ಇಲ್ಲಿ ಈ ಗಿಡನ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇಲ್ಲಿ ಆಚೆಗಡೆ ಇಟ್ಟಿದ್ದೆ, ತಂದು ಇಟ್ಬಿಟ್ಟೆ. ಏನೋ ಇದೊಂದು ಎಲೆ ಈ ಥರ ಸುಳಿನೇ ಸುತ್ತಕೊಂಡಿದೆ, ಯಾಕೋ ಅದು ಬೆಳೀತಾನೇ ಇಲ್ಲ. ಅದರಿಂದ ನಾಲ್ಕೈದು ಎಲೆಗಳು ಚೆನ್ನಾಗಾಗಿದೆ, ಇದೊಂದು ಮಾತ್ರ ಹಿಂಗಾಗಿದೆ. ಅದೊಂದು ಚೆನ್ನಾಗಿದ್ದರೆ ಗಿಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನನ್ನ ಮನಿ ಪ್ಲಾಂಟ್ ಕೂಡ ಚೆನ್ನಾಗಾಗಿದೆ. ತುಂಬ ಇಷ್ಟ, ತುಂಬ ಗ್ರೀನ್ ಗ್ರೀನ್ ಆಗಿರುತ್ತೆ, ಮತ್ತು ಚೆನ್ನಾಗಿ ಇದೆ ಇದು ಗಿಡ. ನನಗೆ ಇದು ನನ್ನ ಫೇವ್ರೆಟ್ ಗಿಡ. ಹಾಗೆ ಈ ಕಡೆಗೆ ಒಂದು ಟೇಬಲ್ ಇಟ್ಬಿಟ್ಟು, ಕುರ್ಚಿ ಇಟ್ಬಿಟ್ಟು ಇಲ್ಲೊಂದೆರಡು ಗಿಡ ಇಟ್ಕೊಂಡಿದ್ದೀನಿ. ಹಿಂದಿನ ಪಾತ್ರೆಗಳಿದೆ, ತೊಳ್ಕೊಬೇಕು. ಅಡುಗೆ ಮನೆ ಎಲ್ಲ ಕ್ಲೀನಾಗಿದೆ. ಇನ್ನು ಮಧ್ಯಾಹ್ನಕ್ಕೆ ನಾನು ಅಂಬ್ಲಿ ಮತ್ತು ಮಜ್ಜಿಗೆ ಇದೆ, ರೈಸ್ ಇದೆ, ಅದನ್ನೇ ತಿನ್ಕೊತೀನಿ. ಸಂಜೆಗೆ ನಾನು ಏನಾದರೂ ಮಾಡ್ಕೊಳ್ತೀನಿ. ಇವಾಗ ಸದ್ಯ ಆಚೆಗಡೆ ಕಸ ಗುಡಿಸೋಣ.
ಆಚೆಕಡೆ ವಾರಕ್ಕೊಂದಿನ ನಾನು ಗುಡಿಸ್ಕೊಳ್ತೀನಿ. ಗಾಳಿ ತುಂಬ ಬರುತ್ತೆ, ಗುಡಿಸೋದಕ್ಕೆ ಆಗಲ್ಲ. ನಾನು ಈ ಕಡೆ ಗುಡಿಸಿದ್ರೆ ಆ ಕಡೆ ಮುಂದೆ ಇನ್ಯಾವ ಕಡೆನೋ ಹೋಗಿ ಹಾರಿ ಹಾರಿ ಹೋಗುತ್ತೆ. ಅದು ಜಾಸ್ತಿ ಗಾಳಿ ಇರೋದ್ರಿಂದ ಹೂದು ಎಲೆ, ಹೂವದು ಎಸ್ಳು ಎಲ್ಲ ಬಂದು ಬಿದ್ದಿರುತ್ತೆ. ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ಮರದಲ್ಲಿ ಎತ್ತಾಕ್ಕೊಂಡೆ. ಈ ಸೋಲಾರ್ ಕೆಳಗಡೆ ಎಲ್ಲ ಫುಲ್ಲು ನನ್ನ ಕೂದಲು, ಎಲ್ಲಿ ನೋಡಿದ್ರು ನನ್ನ ಕೂದಲೇ ಇರುತ್ತೆ. ಅದನ್ನು ಎತ್ತಿ ಎತ್ತಿ ಸಾಕಾಗೋಗುತ್ತೆ. ನಾನು ಒಳಗಡೆನೇ ಬಾಚ್ಕೊತೀನಿ, ನಾನು ಓಡಾಡೋದೇ ಅಷ್ಟು ಕೂದಲಿರುತ್ತೆ ಅನಿಸುತ್ತೆ. ಈ ಪಾಟ್ಗಳ ಹತ್ರ ಎಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟು ಎತ್ತಾಕದೆ, ಇಲ್ಲಾಂದರೆ ಅದು ಮೆಟ್ಲು ಮೇಲೆಲ್ಲ ಹಾರೋಗುತ್ತೆ. ಪಾಪ ನಮ್ಮ ಅತ್ತೆ ಕೆಲಸ ಜಾಸ್ತಿ ಆಗುತ್ತೆ, ಅವ್ರು ಗುಡಿಸ್ಕೊಳ್ತಾನೇ ಇರ್ತಾರೆ. ನಾನಿದು ಗುಡಿಸಿದ್ದನ್ನೆಲ್ಲ ಇಲ್ಲೇ ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕ್ಬಿಟ್ಟು ಆ ಕೂದಲು ಇರುತ್ತೆ ಅಲ್ಲ, ಅದನ್ನೆಲ್ಲ ತೆಗ್ದು ಹಾಕ್ಬಿಡ್ತೀನಿ. ಅದು ಒಂಥರ ಗೊಬ್ಬರ ಥರ ಚೆನ್ನಾಗಾಗುತ್ತೆ ಗಿಡಗಳಿಗೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ, ಇವಾಗ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ. ಅದು ನಿನ್ನೆ ರೀಪಾಟ್ ಮಾಡಿದ್ದಕ್ಕೆ ಜಾಸ್ತಿನೇ ಡಸ್ಟ್ ಆಗಿತ್ತು.
ಹೊಸ ಕಾನ್ಸೆಪ್ಟ್ ಏನು ಅಂದರೆ, ನನ್ನ ಹತ್ರ ಭಗವದ್ಗೀತೆ ಬುಕ್ ಇದೆ. ನನಗೆ ನಮ್ಮಪ್ಪ 10th standard ಇದ್ದಾಗ ಕೊಡಿಸಿದ್ರು. ನಾನು ಅದನ್ನು ಓದೋಕ್ಕಾಗಿಲ್ಲ. ಇನ್ನು ಮುಂದೆ ನಿಮ್ಮ ಜೊತೆ ದಿನ ಎರಡೆರಡು ಪೇಜ್ ಓದ್ಬಿಟ್ಟು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ಸ್ನಾನ ಮಾಡಿಕೊಂಡು ಊಟನೂ ಮಾಡಿ ರೆಡಿಯಾಗಿದ್ದೀನಿ, ಬುಕ್ ಓದೋಣ ಅಂತ. ಅದಕ್ಕೂ ಮುಂಚೆ ದೇವ್ರ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋಣ.
ಇದು ಒಂದು 30 ಪೇಜಸ್ ಓದಿದ್ದೀನಿ ನಾನು. ಇವಾಗ ನಿಮಗೋಸ್ಕರ ನಾನು ಫಸ್ಟಿಂದ ಓದ್ತಾ ಇದ್ದೀನಿ. ಹಸ್ಬೆಂಡು ಓದಬೇಕಂದ್ರು, ಸೊ ನಾನು ಓದಿದ್ದನ್ನು ಅವ್ರು ಕೇಳಿಸ್ಕೊಂಡು ಆ ಥರ ಆದರೂ ಕೇಳಿಸ್ಕೊಳ್ತಾರೆ. ಹಸ್ಬೆಂಡ್ಗೆ ಅಷ್ಟೊಂದು ಟೈಮ್ ಇರಲ್ಲ ಈ ಬುಕ್ನ ಓದೋದಕ್ಕೆ. ಅವ್ರಿಗೆ ಓದಬೇಕು ಅಂತ ಇಂಟ್ರೆಸ್ಟ್ ಬಂದಿದೆ, ಅದರಿಂದ ಅವ್ರಿಗೋಸ್ಕರ ನಾನು ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಳೆಗನ್ನಡ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಏನಾದರೂ ತಪ್ಪು ಓದಿದ್ರೆ. ಮತ್ತು ನಿಮಗೋಸ್ಕರ ಕೂಡ ಈ ಬುಕ್ನ ಓದ್ತಾ ಇದ್ದೀನಿ. ನಾನು ಡೈಲಿ ಎರಡೆರಡು ಪೇಜ್ ಓದ್ತೀನಿ. ಜಾಸ್ತಿ ಓದೋದಕ್ಕಾಗಲ್ಲ, ಯಾಕಂದರೆ ಅಲ್ಲಿ ವೀಡಿಯೋಸ್ ಜಾಸ್ತಿ ಆಗುತ್ತೆ. ಎರಡೆರಡು ಪೇಜ್ ಓದ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ, ಕುರುಕ್ಷೇತ್ರದ ರಣರಂಗದಲ್ಲಿ ಸೇವಲೋಕನ. ಶ್ಲೋಕ 1. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮಾವೇತ ಯುಯುತ್ಸವಂ ಮಮಾಕಂ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಇದನ್ನು ಕನ್ನಡದಲ್ಲಿ ವಿವರಿಸಿದ್ದಾರೆ, ನಾನು ಅದನ್ನು ಹೇಳ್ತೀನಿ. ಧೃತರಾಷ್ಟ್ರ ಉವಾಚ, ಧೃತರಾಷ್ಟ್ರ ರಾಜನು ಹೇಳಿದನು, ಯಾತ್ರಾ ಸ್ಥಳವಾದ ಕುರುಕ್ಷೇತ್ರವೆಂಬ ಸ್ಥಳದಲ್ಲಿ ಸೇರಿದ ಯುದ್ಧ ಮಾಡಲು ಅಪೇಕ್ಷಿಸುವವರಾದ ನನ್ನ ಪಕ್ಷದವರು ಪಾಂಡುಪುತ್ರರು ಮತ್ತು ಖಂಡಿತವಾಗಿ ಏನನ್ನು ಮಾಡಿದರು ಸಂಜಯನೇ. ಅಂದರೆ ಇದ್ರದ್ದು ಅನುವಾದ ಇವಾಗ ನಾನು ಹೇಳ್ತೀನಿ. ಧೃತರಾಷ್ಟ್ರನು ಕೇಳಿದನು, ಏ ಸಂಜಯ, ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು? ಇದು ಅನುವಾದ. ಇವಾಗ ಭಾವಾರ್ಥ ಅಂತ ಇದೆ, ಅದನ್ನು ಹೇಳ್ತಾ ಇದ್ದೀನಿ. ಗೀತಾ ಮಹಾತ್ಮ್ಯದಲ್ಲಿ ಸಂಗ್ರಹವಾಗಿ ಹೇಳಿದ ಮತ್ತು ಬಹುಜನರು ಓದುವ ಧರ್ಮಶಾಸ್ತ್ರ ಭಗವದ್ಗೀತೆ ಕೃಷ್ಣನ ಭಕ್ತರೊಬ್ಬರ ಸಹಾಯವನ್ನು ಪಡೆದು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ಓದಿ ಸ್ವಪ್ರೇರಿತ ವ್ಯಾಖ್ಯಾನಗಳಿಲ್ಲದೆ ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಎಂದು ಇಲ್ಲಿ ಹೇಳಿದೆ. ಅರ್ಜುನನು ಭಗವದ್ಗೀತೆಯನ್ನು ಕೃಷ್ಣನಿಂದಲೇ ನೇರವಾಗಿ ಕೇಳಿ ಅರ್ಥ ಮಾಡಿಕೊಂಡ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವ ರೀತಿಗೆ ಇದೇ ಉದಾಹರಣೆ. ಇದು ಗೀತೆಯಲ್ಲೇ ಇದೆ. ಈ ಗುರು ಶಿಷ್ಯ ಪರಂಪರೆಯಲ್ಲಿ ಸ್ವಪ್ರೇರಿತ ವ್ಯಾಖ್ಯಾನವಿಲ್ಲದೆ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳುವ ಭಾಗ್ಯಶಾಲಿಯು ಎಲ್ಲ ವೇದಗಳ ಜ್ಞಾನದ ಅಧ್ಯಾಯವನ್ನು, ಜಗತ್ತಿನ ಎಲ್ಲ ಧರ್ಮಗ್ರಂಥಗಳಲ್ಲಿ ಅಧ್ಯಾಯವನ್ನು ಮೀರುತ್ತಾನೆ. ಇತರ ಧರ್ಮಗ್ರಂಥಗಳಲ್ಲಿ ಇರುವುದೆಲ್ಲವೂ ಓದುಗನಿಗೆ ಭಗವದ್ಗೀತೆಯಲ್ಲೇ ದೊರೆಯುತ್ತದೆ. ಜೊತೆಗೆ ಬೇರೆಲ್ಲೂ ದೊರೆಯದಿರುವುದು ಇಲ್ಲಿದೆ. ಇದು ಗೀತೆಯ ವಿಶಿಷ್ಟ ಗುಣಮಟ್ಟ. ಇದು ಸಂಪೂರ್ಣವಾಗಿ ಅರ್ಥಶಾಸ್ತ್ರ, ಏಕೆಂದರೆ ಇದು ದೇವೋತ್ತಮ ಪುರುಷನಾದ ಶ್ರೀಕೃಷ್ಣನ ನೇರವಾದ ಮಾತು. ಅಂದರೆ ಇದು ಶ್ರೀಕೃಷ್ಣಂದು ನೇರವಾದ ಮಾತು. ಓಕೆ. ಮಹಾಭಾರತದಲ್ಲಿ ವರ್ಣಿಸಿರುವಂತೆ ಧೃತರಾಷ್ಟ್ರನು ಸಂಜಯನು ಚರ್ಚಿಸಿದ ವಿಷಯಗಳು ಈ ಸಿದ್ಧಾಂತದ ಮೂಲತ್ವ.
ಈ ಸಿದ್ಧಾಂತವು ಕುರುಕ್ಷೇತ್ರದ ರಣಭೂಮಿಯಲ್ಲಿ ರೂಪಿತವಾಯಿತು ಎಂದು ತಿಳಿಯಲಾಗಿದೆ. ನೆನಪಿಗೆ ಮೀರಿದ ಪ್ರಾಚೀನ ವೇದಯುಗದ ಕಾಲದಿಂದ ಕುರುಕ್ಷೇತ್ರವು ಪವಿತ್ರವಾದ ಯಾತ್ರಾಸ್ಥಳವಾಗಿದೆ. ಶ್ರೀಕೃಷ್ಣನೇ ಭೂಮಿಯ ಮೇಲಿದ್ದಾನೆ. ಮಾನವಕುಲದ ಮಾರ್ಗದರ್ಶನಕ್ಕಾಗಿ ಇದನ್ನು ಹೇಳಿದೆ. ಧರ್ಮಕ್ಷೇತ್ರ, ಧಾರ್ಮಿಕ ವಿಧಿಗಳು ನಡೆಯುವ ಕ್ಷೇತ್ರ ಎನ್ನುವ ಪದ ಮಹತ್ವದ್ದು. ಏಕೆಂದರೆ ಕುರುಕ್ಷೇತ್ರ ರಣರಂಗದಲ್ಲಿ ದೇವೋತ್ತಮ ಪರಮಪುರುಷನು ಅರ್ಜುನನ ಪಕ್ಷದಲ್ಲಿದ್ದ. ಕುರುಗಳ ತಂದೆಯಾದ ಧೃತರಾಷ್ಟ್ರನಿಗೆ ತನ್ನ ಮಕ್ಕಳು ಕಟ್ಟಕಡೆಗೆ ವಿಜಯವನ್ನು ಸಂಪಾದಿಸುತ್ತಾರೆಯೇ ಎನ್ನುವುದರಲ್ಲಿ ತೀವ್ರ ಸಂದೇಹವಿತ್ತು. ಅವನು ಸಂದೇಹಗ್ರಸ್ತನಾಗಿ ತನ್ನ ಕಾರ್ಯದರ್ಶಿ ಸಂಜಯನನ್ನು ಅವನು ಏನು ಮಾಡಿದರು ಎಂದು ಪ್ರಶ್ನಿಸಿದ. ತನ್ನ ಮಕ್ಕಳು, ತನ್ನ ತಮ್ಮ ಪಾಂಡುವಿನ ಮಕ್ಕಳು ದೃಢಸಂಕಲ್ಪದಿಂದ ಘನಘೋರ ಸಮರಕ್ಕಾಗಿ ಕುರುಕ್ಷೇತ್ರ ರಣಭೂಮಿಯಲ್ಲಿ ನೆರೆದಿದ್ದರು ಎಂದು ಅವನಿಗೆ ಖಚಿತವಾಗಿ ತಿಳಿದಿತ್ತು. ಆದರೂ ಅವನ ಪ್ರಶ್ನೆ ಮಹತ್ವದ್ದು. ಅಣ್ಣತಮ್ಮಂದಿರು ಮಕ್ಕಳ ನಡುವೆ ರಾಜಿಯಾಗುವುದು ಅವನಿಗೆ ಇಷ್ಟವಿರಲಿಲ್ಲ. ಅವನು ರಣರಂಗದಲ್ಲಿ ತನ್ನ ಪುತ್ರರ ವಿಧಿಯನ್ನು ಕುರಿತು ಖಚಿತವಾಗಿ ತಿಳಿಯಲು ಬಯಸಿದ್ದ. ವೇದಗಳಲ್ಲಿ ಕುರುಕ್ಷೇತ್ರವನ್ನು ಪವಿತ್ರ ಪೂಜಾಸ್ಥಳ, ಸ್ವರ್ಗದ ನಿವಾಸಿಗಳಿಗೂ ಪೂಜಾಸ್ಥಳ ಎಂದು ಹೆಸರಿದೆ. ಇಂತಹ ಸ್ಥಳವನ್ನು ಯುದ್ಧಕ್ಕಾಗಿ ಆರಿಸುವುದರಿಂದ ಈ ಪವಿತ್ರ ಕ್ಷೇತ್ರವು ಯುದ್ಧದ ಫಲಿತಾಂಶದ ಮೇಲೆ ಯಾವ ಪ್ರಭಾವವನ್ನು ಬೀರುವುದೋ ಎಂದು ಧೃತರಾಷ್ಟ್ರನಿಗೆ ಬಹಳ ಭಯವಿತ್ತು. ಅರ್ಜುನನು ಪಾಂಡುವಿನ ಇತರ ಮಕ್ಕಳು ಸ್ವಭಾವತಃ ಧರ್ಮಿಷ್ಠರಾದುದರಿಂದ ಪವಿತ್ರ ಕ್ಷೇತ್ರದ ಪ್ರಭಾವವು ಪ್ರಬಲವಾಗಿ ಅವರ ಪರವಾಗಿರುತ್ತದೆ ಎಂದು ಆತನಿಗೆ ತಿಳಿದಿತ್ತು. ಸಂಜಯನು ವ್ಯಾಸರ ಶಿಷ್ಯ. ಅವರ ಕೃಪೆಯಿಂದ ಆತನು ಧೃತರಾಷ್ಟ್ರನ ಕೋಣೆಯಲ್ಲಿದ್ದಂತೆಯೇ ಕುರುಕ್ಷೇತ್ರ ಯುದ್ಧವನ್ನು ಕಾಣಲು ಸಮರ್ಥನಾಗಿದ್ದ. ಆದುದರಿಂದ ಧೃತರಾಷ್ಟ್ರನು ಯುದ್ಧಭೂಮಿಯಲ್ಲಿ ಏನಾಗುತ್ತಿದೆಯೆಂದು ಕೇಳಿದ. ಪಾಂಡವರು ಧೃತರಾಷ್ಟ್ರನ ಮಕ್ಕಳು ಒಂದೇ ಕುಟುಂಬದವರು. ಆದರೆ ಧೃತರಾಷ್ಟ್ರನ ಮನಸ್ಸು ಇಲ್ಲಿ ಬಯಲಾಗುತ್ತದೆ. ಉದ್ದೇಶಪೂರ್ವಕವಾಗಿ ತನ್ನ ಮಕ್ಕಳನ್ನು ಮಾತ್ರ ಕುರುವಂಶದವರೆಂದು ಹೆಸರಿಸಿ ಪಾಂಡವರನ್ನು ಕುಟುಂಬದ ಪಿತ್ರಾರ್ಜಿತ ಸ್ವತ್ತಿನಿಂದ ದೂರವಿರಿಸಿದ್ದ. ಪಾಂಡುವಿನ ಮಕ್ಕಳ ವಿಷಯದಲ್ಲಿ ಧೃತರಾಷ್ಟ್ರನ ನಿರ್ದಿಷ್ಟವಾದ ನಿಲುವನ್ನು ಇದರಿಂದ ತಿಳಿಯಬಹುದು. ಧರ್ಮದ ಜನಕನೆನಿಸಿರುವ ಶ್ರೀಕೃಷ್ಣನೇ ಉಪಸ್ಥಿತನಾಗಿದ್ದ. ಕುರುಕ್ಷೇತ್ರ ಮತ್ತು ಧರ್ಮಕ್ಷೇತ್ರವಾಗಿತ್ತು. ಅಲ್ಲಿ ಭತ್ತದ ಗದ್ದೆಯಲ್ಲಿ ಕಳೆಯನ್ನು ಕಿತ್ತೆಸೆಯುವ ಹಾಗೆ ದುರ್ಯೋಧನನಂತಹ ಅನಗತ್ಯವಾದ ಸಸ್ಯಗಳನ್ನು ಪ್ರಭುವು ಕಿತ್ತೆಸೆಯುತ್ತಾನೆ. ಇಲ್ಲದೆ ಯುಧಿಷ್ಠಿರನಂತಹ ನಾಯಕರನ್ನುಳ್ಳ ಧರ್ಮಿಷ್ಠರನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡುತ್ತಾನೆ. ಈ ನಿರೀಕ್ಷೆ ಪ್ರಸ್ತುತ ವಿಷಯಗಳ ಆರಂಭದಿಂದಲೇ ಇದೆ. ಐತಿಹಾಸಿಕ ಮತ್ತು ವೈದಿಕ ಪ್ರಾಮುಖ್ಯದ ಜೊತೆಗೆ ಧರ್ಮಕ್ಷೇತ್ರ, ಕುರುಕ್ಷೇತ್ರ ಎಂಬ ಶಬ್ದಗಳಿಗೆ ಈ ಮಹತ್ವವೂ ಇದೆ.
ಇದು ಶ್ಲೋಕ 1. ಇವಾಗ ಶ್ಲೋಕ 2 ನಾನು ಓದ್ತಾ ಇರೋದು. ಸಂಜಯ ಉವಾಚ ದೃಷ್ಟ್ವಾಸ್ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜವಚನಮಬ್ರವೀತ್. ಸಂಜಯಂ ಉವಾಚ, ಸಂಜಯ ಹೇಳಿದನು, ದೃಷ್ಟ ನೋಡಿದವನಂತರ ಆದರೆ ಪಾಂಡವರ ಸೈನಿಕರನ್ನು ವ್ಯೂಹದ ವ್ಯವಸ್ಥೆಯಲ್ಲಿದ್ದ ದುರ್ಯೋಧನ ರಾಜನು ಆಗ ಗುರುಗಳನ್ನು ಸಮೀಪಿಸಿ ರಾಜನಾದ ಮಾತುಗಳನ್ನು ಹೇಳಿದನು. ಅನುವಾದ. ಸಂಜಯ ಹೇಳಿದ, ರಾಜನೇ, ಪಾಂಡು ಪುತ್ರರ ಸೇನಾವ್ಯೂಹವನ್ನು ವೀಕ್ಷಿಸಿ ರಾಜ ದುರ್ಯೋಧನನು ತನ್ನ ಗುರುಗಳ ಬಳಿಗೆ ಹೋಗಿ ಈ ಕೆಳಗಿನ ಮಾತುಗಳನ್ನು ಹೇಳಿದನು. ಇದು ಇವಾಗ ಭಾವಾರ್ಥ. ಧೃತರಾಷ್ಟ್ರನು ಹುಟ್ಟು ಕುರುಡು. ದುರದೃಷ್ಟವಶಾತ್ ಅವನು ಆಧ್ಯಾತ್ಮಿಕವಾಗಿಯೂ ಕುರುಡು. ಧರ್ಮದ ವಿಷಯದಲ್ಲಿ ತನ್ನ ಮಕ್ಕಳು ತನ್ನಷ್ಟೇ ಕುರುಡರು ಎಂದು ಅವನಿಗೆ ತಿಳಿದಿತ್ತು. ಹುಟ್ಟಿದಾಗಿನಿಂದ ಧರ್ಮಿಷ್ಠರಾಗಿದ್ದ ಪಾಂಡವರೊಡನೆ ತನ್ನ ಮಕ್ಕಳು ಒಪ್ಪಂದ ಮಾಡಿಕೊಳ್ಳಲು ಎಂದೂ ಸಾಧ್ಯವೇ ಇಲ್ಲ ಎಂದು ಅವನಿಗೆ ಖಚಿತವಾಗಿತ್ತು. ಆದರೂ ಅವನಿಗೆ ಯಾತ್ರಾಸ್ಥಳದ ಪ್ರಭಾವದ ಬಗ್ಗೆ ಅನುಮಾನವಿದ್ದೇ ಇತ್ತು. ರಣರಂಗದಲ್ಲಿ ಏನಾಯಿತು ಎಂದು ಕೇಳುವುದರಲ್ಲಿ ಧೃತರಾಷ್ಟ್ರನ ಉದ್ದೇಶವೇನು ಎಂದು ಸಂಜಯ ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ. ಆದುದರಿಂದ ಸಂಜಯನು ನಿಷಣ್ಣನಾಗಿದ್ದ ರಾಜನಿಗೆ ಉತ್ಸಾಹ ಭರಿಸಲು ಬಯಸಿದ. ರಾಜನಿಗೆ ಅವನ ಮಕ್ಕಳು ಧರ್ಮಕ್ಷೇತ್ರದ ಪ್ರಭಾವದಿಂದ ಯಾವುದೇ ರೀತಿಯ ರಾಜಿಯನ್ನು ಮಾಡಿಕೊಳ್ಳುವುದಿಲ್ಲ ಎಂದು ಭರವಸೆ ನೀಡಿದ. ದುರ್ಯೋಧನನು ಪಾಂಡವರ ಸೇನಾಬಲವನ್ನು ವೀಕ್ಷಿಸಿದನಂತರ ಸನ್ನಿವೇಶವನ್ನು ವಾಸ್ತವವಾಗಿ ತಿಳಿದುಕೊಳ್ಳಲು ಸೈನ್ಯಾಧಿಪತಿ ದ್ರೋಣಾಚಾರ್ಯರ ಬಳಿಗೆ ಹೋದ ಎಂದು ಹೇಳಿದ. ದುರ್ಯೋಧನನು ರಾಜನೆಂದು ಹೇಳಿದ್ದರೂ ಸನ್ನಿವೇಶವು ಗಂಭೀರವಾಗಿದ್ದುದರಿಂದ ಅವನು ಸೈನ್ಯಾಧಿಪತಿಗಳ ಬಳಿಗೆ ಹೋಗಬೇಕಾಯಿತು. ಆದುದರಿಂದ ಅವನು ರಾಜಕಾರಣಿಯಾಗಲು ಅರ್ಹನಿದ್ದ. ಆದರೆ ದುರ್ಯೋಧನನ ರಾಜತಾಂತ್ರಿಕ ಸೋಗು, ಪಾಂಡವರ ಸೇನಾವ್ಯೂಹವನ್ನು ಕಂಡಾಗ ಆತನಿಗಾದ ಭಯವನ್ನು ಮುಚ್ಚಿಡಲಾಗಿದೆ. ಇದು 2 ಶ್ಲೋಕ ನಾನು ಹೇಳಿದ್ದೀನಿ. ಇದು 3 ಪೇಜಸ್ ಆಗಿದೆ. ನಾನು ಇವಾಗ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾಳೆ 3ನೇ ಶ್ಲೋಕದಿಂದ ಹೇಳ್ತೀನಿ. ಅದು ಶ್ಲೋಕ ಬಂದು ಈ ಥರ ಇರುತ್ತೆ. ಇದೆರಡು ಲೈನು ಫುಲ್ ಹಳೆಗನ್ನಡ, ಅದು ಓದೋದಕ್ಕೆ ಸ್ವಲ್ಪ ಕಷ್ಟ. ಏನಾದರೂ ತಪ್ಪು ಓದಿದರೆ ಕ್ಷಮಿಸಿ. ಇದರಿಂದ ನಿಮ್ಗೆ ಏನು ಅರ್ಥ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಳೆಗನ್ನಡ ಆಗಿರೋದ್ರಿಂದ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಆದರೂ ಈ ದ್ವೇಷ ಮತ್ತು ಜಾಸ್ತಿ ಏನು ಹೇಳ್ತಾರೆ ಅದಕ್ಕೆ, ನಾವು ಗೆಲ್ತೀವಿ ಅನ್ನೋದು ಒಂದು ಜಾಸ್ತಿ ಏನು ಹೇಳ್ತಾರೆ, ಕಾನ್ಫಿಡೆಂಟ್ ಅಂತಾರಲ್ಲ ಆ ಥರ, ಕನ್ನಡದಲ್ಲಿ ನನಗದು ನೆನಪಾಗ್ತಾ ಇಲ್ಲ. ಓವರ್ ಕಾನ್ಫಿಡೆಂಟ್ ಇಟ್ಕೊಂಡಿರ್ತಾರೆ, ಬಟ್ ಅಲ್ಲಿ ಬೇರೆ ಥರನೇ ಆಗುತ್ತೆ. ಕತೆ ಚೆನ್ನಾಗಿದೆ, ಓದ್ತಾ ಓದ್ತಾ ಇನ್ನೂ ಇಂಟ್ರೆಸ್ಟ್ ಆಗಿ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾಳೆ ಇನ್ನು ಶ್ಲೋಕ 3ರಿಂದ ನಾನು ಹೇಳ್ತೀನಿ. ಬಾಯ್.
ಹಾಯ್ ಫ್ರೆಂಡ್ಸ್, ಮಗಳನ್ನ ಕರ್ಕೊಂಬಂದೆ ಸ್ಕೂಲ್ಗೆ ಹೋಗಿ. ಟೈಮ್ ಇವಾಗ 5 o'clock ಆಗಿದೆ. ಅವಳು ಪಾನಿಪುರಿ ಕೊಡಿಸು ಅಂದಳು. ನಾನು ಬೇಡ, ಮನೆಯಲ್ಲೇ ಏನಾದರೂ ಮಾಡ್ಕೊಡ್ತೀನಿ ಬಾ ಅಂದೆ. ಅವಳಿಗೆ ಬೋಂಡ ಮಾಡ್ಕೊಡೋಣ ಅಂತ ಇದ್ದೀನಿ. ಟೀ ಮಾಡಿ ಬನ್ನಿ, ಹೇಗೆ ಮಾಡೋದಂತ ನೋಡೋಣ.
ಇದು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಮನೆಯಲ್ಲಿ ಫ್ರೆಶ್ ಆಗಿ ಸಿಗುತ್ತೆ. ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ಒಂದು 4 ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು ಒಂದು 7-8 ಸ್ಪೂನು, ಅಕ್ಕಿ ಹಿಟ್ಟು 1 ಸ್ಪೂನು, ಸೋಡಾ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ಬ್ಲ್ಯಾಕ್ ಸಾಲ್ಟು, ಇದು ಸಾಲ್ಟು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ನಾರ್ಮಲ್ ಸಾಲ್ಟು. ಇದು ಓಮ್ ಕಾಳು, ಅದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜೀರಾ ಪೌಡ್ರು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಖಾರ ಪುಡಿ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಇದನ್ನೆಲ್ಲ ಇದರಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ದಿರನೇ ಫಸ್ಟ್ ಕಲಿಸ್ಕೊಳ್ಳಿ. ಈರುಳ್ಳಿ ಮತ್ತು ಆಲೂಗಡ್ಡೆ ಅದರಲ್ಲೆಲ್ಲ, ಸೋರೆಕಾಯಿ ಅದರಲ್ಲೆಲ್ಲ ನೀರಿನ ಅಂಶ ಜಾಸ್ತಿ ಇರುತ್ತೆ ಅಲ್ವಾ, ಹಂಗಾಗಿ ಫಸ್ಟು ನೀರು ಹಾಕ್ದಿರೇ ಫಸ್ಟ್ ಕಲಿಸ್ಕೊಳ್ಳಿ ಕ್ಲೀನಾಗಿ. ಕಲಿಸ್ಕೊಂಡಿದ್ದಾಗಿದೆ. ಒಂದು 10 ನಿಮಿಷ ಕ್ಲೀನಾಗಿ ನೆನೀಲಿ, ಘಮ ಘಮ ಅಂತ ಇದೆ, ಬಜ್ಜಿ ಸೂಪರಾಗಿ ಬರುತ್ತೆ. ನಾನು ಹಾಕ್ಬಿಟ್ಟು ತೋರಿಸ್ತೀನಿ. ಅದು ಕಲಸಿದ ತಕ್ಷಣ ಬಜ್ಜಿ ಹಾಕಬಾರ್ದು, ಅದು ಒಂದು 10 ನಿಮಿಷ ನೆನಿಬೇಕು. ನೆನ್ಕೊಂಡ್ರೆ ಆಮೇಲೆ ಚೆನ್ನಾಗಿ ಬರುತ್ತೆ. ಸರಿ, ನಾನು ಒಂದು 10 ನಿಮಿಷ ಬಿಟ್ಟು ಮತ್ತೆ ತೋರಿಸ್ತೀನಿ. ಎಣ್ಣೆ ಬಿಸಿಯಾಗಿದೆ, ಹಾಕ್ಕೊಳ್ಳೋಣ. ಇದು ಕ್ಲೀನಾಗಿ ಬೇಯಿಸ್ಕೊಬೇಕು, ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಎಲೆಕೋಸು ಸೋರೆಕಾಯಿ ಹಾಕಿರೋದಕ್ಕೆ ಸ್ಮೆಲ್ ಘಮ ಘಮ ಅಂತ ಬರ್ತಿದೆ. ತಿಂದು ನೋಡೋಣ, ಸೂಪರಾಗಿರುತ್ತೆ. ನೀವು ಈ ಥರ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಬರೀ ವಿಡಿಯೋ ನೋಡಬೇಡಿ, ಮಾಡಿಬಿಟ್ಟು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಆಗಿದೆ, ಚೆನ್ನಾಗಿ ಕಲರ್ ಬಂದಿದೆ. ಎತ್ಕೊಳ್ತಾ ಇದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಹಾಕ್ತೀನಿ, ನಮ್ಮ ಅತ್ತೆಗೆ ಮಾವಾಗೆ ಸ್ವಲ್ಪ ಕಳಿಸ್ಕೊಡ್ಬೇಕು, ಅದಕ್ಕೆ ಹಾಕ್ತಾಯಿದ್ದೀನಿ.
ರೆಡಿಯಾಗಿದೆ, ಸಖತ್ತಾಗಿದೆ ಟೇಸ್ಟು. ನಾನು ಮಾಡಬೇಕಾದ್ರೇ ಒಂದು ತಿಂದ್ಬಿಟ್ಟೆ. ನೀವು ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬಂದಿದೆ, ಸಖತ್ತಾಗಿದೆ. ನನ್ನ ಮಗಳಿಗೆ ಕೊಡ್ತೀನಿ. ನನ್ನ ಫೇವ್ರೆಟ್ ಟೀ ಜೊತೆ ಬಜ್ಜಿ ರೆಡಿಯಾಗಿದೆ.
ಬಜ್ಜಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಇದು ಸೋರೆಕಾಯಿ ಆಲೂಗೆಡ್ಡೆ ಎಲ್ಲ ಬಂದು ನಮ್ಮ ಅಜ್ಜ ನಮ್ಗೆ ಊರಿಗೆ ಹೋದಾಗ ಮಾಡಿಕೊಡೋರು, ಅವ್ರನ್ನ ನೆನೆಸ್ಕೊಂಡು ನಾನು ಇವತ್ತು ಈ ರೆಸಿಪಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿದೆ. ಬಾಯಿಗಿಟ್ಟರೆ ಇನ್ನೂ ತಿಂತಾನೆ ಇರಬೇಕು ತಿಂತಾನೆ ಇರಬೇಕಂತ ಅನಿಸುತ್ತೆ. ಹೇಗಿದೆ ಜೀತಾ?
ಚೆನ್ನಾಗಿ.
ಅವಳಿಗೆ ವೀಡಿಯೋಗೆಲ್ಲ ಮಾಡೋಕ್ಕೆ ಬರೋಕ್ಕೆ ಅವಳಿಗೆ ಇಷ್ಟ ಆಗಲ್ಲ. ಚೆನ್ನಾಗಿದೆ ಅಂತ ಹೇಳಿದ್ಲು, ಇಷ್ಟಪಟ್ಟು ತಿಂತಾ ಇದ್ದಾಳೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ.
ಹಲೋ.
ಬಾಯ್.
ನನ್ನ ಮಗಳಿಗೆ ಕೆಲವು ಬುಕ್ಸು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ವಿ, ಅದೂ ಬಂದಿದೆ. ಸ್ಕೂಲಲ್ಲಿ ಅಷ್ಟೊಂದು ಫೀಸ್ನ ಕಟ್ಟಿಸ್ಕೊಳ್ತಾರೆ, ಆದರೆ ಬುಕ್ಗಳನ್ನ ಕರೆಕ್ಟಾಗಿ ಕೊಡಲ್ಲ. ಏನು ಮಾಡಬೇಕೋ ಗೊತ್ತಿಲ್ಲ. ಅರ್ಧ ಬುಕ್ಕು ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಮೀಶೋದಲ್ಲಿ. ಅವಳ ಫ್ರೆಂಡ್ ಯಾರೋ ತೊಗೊಂಡಿದ್ದಾಳೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ಲು, ಅದಕ್ಕೆ ಆನ್ಲೈನಲ್ಲೇ ಆರ್ಡ್ರ್ ಮಾಡಿದ್ವಿ. ಬುಕ್ ಸ್ಟೋರಲ್ಲಿ 1000 ರುಪೀಸ್ ಆ ಥರ ಹೇಳಿದ್ರು ಇಷ್ಟು ಬುಕ್ಸ್ಗೆ. ಆನ್ಲೈನಲ್ಲಿ 530 ರುಪೀಸ್ ಏನೋ ಆಯಿತು ನಮಗಷ್ಟೇ.
524.
524. ಅದೇ ಆನ್ಲೈನ್ ಪೇಮೆಂಟ್ ಮಾಡಿರೋದಕ್ಕೆ ಸ್ವಲ್ಪ ಅಮೌಂಟ್ ಕಡಿಮೆ ಆಗಿದೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ, not bad. Book ಸ್ಟೋರಲ್ಲಿ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಳೋದ್ರ ಬದಲು 1 to double ಹೇಳ್ತಾರೆ. ಆನ್ಲೈನಲ್ಲಿ ತರಿಸಿರೋದು ಚೆನ್ನಾಗೇ ಇದೆ. ಚೆನ್ನಾಗಿದೆಯಾ ಜೀವಿತಾ?
ಹ್ಞೂ.
ಎಲ್ಲ ಬುಕ್ಸು ಕರೆಕ್ಟಾಗಿದೆಯಾ? ಚೆಕ್ ಮಾಡು ಒಂದ್ಸಲ. ಪೇಜಸ್ ಥಿಕ್ನೆಸ್ ಎಲ್ಲ ಚೆನ್ನಾಗಿದೆ ತಾನೆ?
ಹ್ಞೂ.
ಲೆಸನ್ಸ್ ಎಲ್ಲ ಕರೆಕ್ಟಾಗಿದೆಯಾ ನೋಡು. ಪೇಪರೆಲ್ಲ ಚೆನ್ನಾಗಿ ಬಂದಿದೆ. ಇದೆಯಾ ಎಲ್ಲ?
ಇಲ್ಲ ನೀನು. ಹ್ಞೂ.
ಏನು ಬುಕ್ಕಿದು?
NCERT.
Okay, ನನ್ಗೆ ಹಂಗಂದರೆ ಏನು ಅಂತ ಗೊತ್ತಿಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತೊಗೊಳ್ಳಿ, ಚೆನ್ನಾಗಿ ಬಂದಿದೆ. 6th standard ಮಕ್ಕಳದು ಮಾತ್ರ. ಟೀ ಮತ್ತು ಬಜ್ಜಿ ಚೆನ್ನಾಗಾಗಿತ್ತು. ಬುಕ್ಸು ಅಷ್ಟೇ 6th standard ಅವ್ರಿಗೆ ತುಂಬಾ ವರ್ತ್ ಇದೆ. ಬುಕ್ ಸ್ಟೋರಲ್ಲಿ 1000 ರುಪೀಸ್ ಏನೋ ಹೇಳಿದ್ರು, ನಮಗೆ ಅರ್ಧಕ್ಕೆ ಅರ್ಧ ರೇಟಿಗೆ ಸಿಕ್ಕಿದೆ ಮೀಶೋದಲ್ಲಿ. 6th standard ಮಕ್ಕಳು ಯಾರ್ಯಾರು ಇದ್ದೀರಾ ಅವರೆಲ್ಲ ತೊಗೊಳ್ಳಿ. ಏನು ಬುಕ್ ಅಂದೆ ಜೀವಿತ ನೀನದು?
NCERT.
NCERT book ಅಂತೆ. ನಮ್ಗೆ ಇವೆಲ್ಲ ಗೊತ್ತಿಲ್ಲ, ಇವು ಏನೇನು ಸಿಲೆಬಸ್ಸು ಅವೆಲ್ಲ ನಾನು ಓದೂ ಇಲ್ಲ. ಅವಳು ಚೆನ್ನಾಗಿ ಓದ್ತಾಳೆ, ಅವಳಿಗೆ ಏನು ಕನ್ಫ್ಯೂಸ್ ಇದ್ರೂ ಎಲ್ಲ ಕ್ಲಿಯರ್ ಮಾಡ್ಕೊತಾಳೆ. ಅವ್ರ ಚಿಕ್ಕಿ ಹತ್ರ ಹೋಗಿ ಮಾತಾಡಿಕೊಂಡು ಡೌಟ್ ಸಾಲ್ವ್ ಮಾಡ್ಕೊತಾಳೆ.
ಆದಷ್ಟು ಮಟ್ಟಿಗೆ ನನ್ನ ಮಗಳು ಚೆನ್ನಾಗಿ ಓದ್ತಿದ್ದಾಳೆ, ಸಾಕು, ಹಂಗೆ ಮುಂದೆ ಚೆನ್ನಾಗಿ ಓದಿದ್ರು. ಓಕೆ ಗೈಸ್, ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ಯಾರ್ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Tata, bye, take care.